ಆ ಪೆಹಲ್ಗಾಮ್ ಘಟನೆ ಬಳಿಕ ಈಗಾಗಲೇ ಭಾರತ ಕೂಡ ಪ್ರತೀಕಾರ ತೀರಿಸಿಕೊಳ್ತಾ ಇದೆ. ಹೀಗಾಗಿ ಆ ದೇಶದ ವಿವಿಧೆಡೆ ಕೂಡ ಜಾಗೃತಿಯನ್ನ ಮಾಡಬೇಕಾದ ಅಗತ್ಯತೆ ಕೂಡ ಇರುವಂಥದ್ದು. ಹೀಗಾಗಿ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲೂ ಕೂಡ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ಸೇರಿದಂತೆ ಬೇರೆ ಬೇರೆ ಇಲಾಖೆಗಳ ಸಹಯೋಗದಲ್ಲಿ ಮಾಕ್ ಡ್ರಿಲ್ ಕೂಡ ನಡೀತಾ ಇದೆ. ಕಾರವಾರದಲ್ಲೂ ಕೂಡ ರವೀಂದ್ರನಾಥ್ ಟ್ಯಾಗೋರ್ ಕಡಲ ತೀರದಲ್ಲಿ ಯಾವ ರೀತಿಯಾಗಿ ಜನರನ್ನ ಸ್ಥಳಾಂತರ ಮಾಡ್ತಾ ಇರುವ ದೃಶ್ಯವನ್ನು ನೀವು ಗಮನಿಸಬಹುದು, ನೋಡ್ತಾ ಇರ್ಬೋದು. ಯಾವ ರೀತಿಯಾಗಿ ಆ ಪೊಲೀಸ್ ಇಲಾಖೆ, N C C, N S S ಸೇರಿದಂತೆ ಬೇರೆ ಬೇರೆ ವಿಭಾಗದ ಆ ಪ್ರತಿನಿಧಿ ಕೂಡ ಈಗಾಗಲೇ ಕಡಲ ತೀರದಲ್ಲಿ ಬಂದಂತಹ ಜನರನ್ನ ಸಾಗಿಸುವ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾ ಇರುವಂಥದ್ದು. ಇನ್ನೊಂದೆಡೆ ಕಡಲ ತೀರದಲ್ಲೂ ಕೂಡ ಹಲವು ಕಡೆ ಕೂಡ ಬಾಂಬ್ ಬ್ಲಾಸ್ಟ್ ಆಗಿರುವ ದೃಶ್ಯವನ್ನ ನೀವು ಗಮನಿಸಬಹುದು, ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಕಡಲ ತೀರದಲ್ಲಿ ಆ ಹೊಗೆ ಕೂಡ ಬರ್ತಾ ಇದೆ. ಈಗಾಗಲೇ ಸಂಬಂಧಪಟ್ಟ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತದಿಂದ ಈ ಒಂದು ಮಾಕ್ ಡ್ರಿಲ್ ಕಾರ್ಯಕ್ರಮ ನಡೀತದೆ. ಇವತ್ತು ಕಾರವಾರ ತಾಲೂಕಿನ ವಿವಿಧೆಡೆ ಬಿಣಗಾಗಿರ್ಬೋದು, ಅಮದಳ್ಳಿ ಆಗಿರ್ಬೋದು, ಬೇರೆ ಬೇರೆ ಕೂಡ ಅಣಕು ಕಾರ್ಯಾಚರಣೆಯನ್ನು ಕೂಡ ಸಂಬಂಧಪಟ್ಟ ಇಲಾಖೆ ಕೂಡ ಮಾಡ್ತಾ ಇದೆ. ಇವತ್ತು ಸಂಜೆ ಕೂಡ ಕಾರವಾರದ ರವೀಂದ್ರನಾಥ್ ಟ್ಯಾಗೋರ್ ಕಡಲದಲ್ಲಿ ಸೇರಿದಂತಹ ನಾಗರಿಕರನ್ನ ಸ್ಥಳಾಂತರಿಸುವ ಕಾರ್ಯವನ್ನ ಸಂಬಂಧಪಟ್ಟ ಪೊಲೀಸ್ ಇಲಾಖೆ, ಹೋಂಗಾರ್ಡ್ ಸೇರಿದಂತೆ ಬೇರೆ ಬೇರೆ ಇಲಾಖೆಗಳು ಕೂಡ ಪಾಲ್ಗೊಂಡಿದೆ. ಸಿ ಎಸ್ ಎಫ್ ಸಿಬ್ಬಂದಿಗಳಾಗಿರ್ಬೋದು, ಕೋಸ್ಟ್ ಗಾರ್ಡ್ ಸಿಬ್ಬಂದಿಗಳಾಗಿರ್ಬೋದು ಅಥವಾ ಎನ್ ಡಿ ಆರ್ ಎಫ್ ಸೇರಿದಂತೆ ಎಲ್ಲರೂ ಕೂಡ ಈ ಒಂದು ಅಣಕು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿರುವಂಥದ್ದು. ಯಾಕಂತ ಹೇಳಿದ್ರೆ ಈಗಾಗಲೇ ಪಶ್ಚಿಮ ಕರಾವಳಿಯಲ್ಲೂ ಕೂಡ ಸಂಬಂಧಪಟ್ಟ ಭದ್ರತಾ ಇಲಾಖೆಯಿಂದ ಈಗಾಗಲೇ ಅಲರ್ಟ್ ಕೂಡ ಆಗಿ ಎಲ್ಲ ಎಲ್ಲ ಮೀನುಗಾರಿಕೆ ಬೋಟ್ ಆಗಿರ್ಬೋದು, ಎಲ್ಲ ಬೋಟ್ಗಳನ್ನು ತಪಾಸಣೆ ಮಾಡ್ತಾರೆ. ಅನುಮಾಸ ಅನುಮಾನಾಸ್ಪದ ವ್ಯಕ್ತಿಗಳನ್ನು ಕೂಡ ತಪಾಸಣೆ ಮಾಡ್ತಾ ಇರುವಂಥದ್ದು. ಈ ನಡುವೆ ಉತ್ತರ ಕನ್ನಡ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ವತಿಯಿಂದ ಈ ಒಂದು ಅಣಕು ಕಾರ್ಯಾಚರಣೆ ಭಾಗವಾಗಿ ರವಿ ರವೀಂದ್ರನಾಥ್ ಟ್ಯಾಗೋರ್ ಕಡಲ ತೀರದಲ್ಲಿ ಈ ಒಂದು ಮಾಕ್ ಡ್ರಿಲ್ ಕೂಡ ನಡೀತಾ ಇದೆ. ಒಟ್ಟಿನಲ್ಲಿ ಕಾರವಾರದಲ್ಲಿ ಇವತ್ತು ವಿವಿಧೆಡೆಯಲ್ಲಿ ಅನೇಕ ಅಣಕು ಕಾರ್ಯಾಚರಣೆ ಮಾಡೋದ್ರ ಮೂಲಕ ಉತ್ತರ ಕನ್ನಡ ಜಿಲ್ಲಾಡಳಿತ ಈ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, Republic Kannada, ಕಾರವಾರ.
ನಮ್ಮ ಜಿಲ್ಲಾಡಳಿತ ಹೇಳಿದಂತೆ ಈ ಮಾಕ್ ಡ್ರಿಲ್ಗಾಗಿ ನಮ್ಮ ನಮ್ಮೆಲ್ಲ ವಾಲಂಟಿಯರ್ಸ್ ಆಗಿ ಅವ್ರು ಕರೆದಿದ್ದಾರೆ. ನಾವೆಲ್ಲ ವಾಲಂಟಿಯರ್ಸ್ ಬಂದಿದ್ದೇವೆ. ಮತ್ತು ಕರೆಕ್ಟ್ ಆರು ಆರೂವರೆ ಗಂಟೆಗೆ ಇದು ಸೈರನ್ ಬಿಗಿಲಾಯಿತು. ಮತ್ತು ಎಲ್ಲ ಈ ಬೀಚ್ನವ್ರು ಇದ್ದವರಿಗೆಲ್ಲ, ಹೆಣ್ಮಕ್ಳಿಗೆ ಮಕ್ಕಳಿಗೆಲ್ಲ ನಾವು ಎತ್ಕೊಂಡು ಹೋಗಿ ನಮ್ಮ ಜಿಲ್ಲಾಡಳಿತದ ಕಂಪೌಂಡ್ನಲ್ಲಿ ನಾವು ಇದು ಮಾಡಿ ಇಟ್ಕೊಂಡಿದ್ದೇವೆ. ಹೌದು, ಬಾಂಬ್ ಬ್ಲಾಸ್ಟ್ ಒಂದು ಸದ್ದು ಮಾಡಿದ್ದಾರೆ ಅವರು, ಬಾಂಬ್ ಬ್ಲಾಸ್ಟ್ ಸದ್ದು ಮಾಡಿದ್ದಾರೆ. ಮತ್ತು ಸೈರನ್ ಕೂಡ ಆಗಿದೆ, ಭಾಳ ಸೈರನ್ ಆಗ್ತಾ ಇದೆ ಈಗಲೂ ಕೂಡ ಈಗಲೂ ಕೂಡ. ಹೌದು, ಜನ ಬಹಳ ಗಾಬರಿ ಆಗಿದ್ದಾರೆ. ಮತ್ತು ಇದನ್ನು ಒಳ್ಳೆಯ ಒಂದು ನಮ್ಮ ಮಾಕ್ ಡ್ರಿಲ್ನಲ್ಲಿ ನಮ್ಮ ಜಿಲ್ಲಾಡಳಿತ, ನಮ್ಮ ಪೊಲೀಸ್ ಇಲಾಖೆ, ರೋಟರಿ ಕ್ಲಬ್ನವರು, ಎನ್ ಸಿ ಸಿ ಅವರು, ಎನ್ ಸಿ ಸಿ ಅವರು, ಎನ್ ಡಿ ಆರ್ ಎಲ್ಲ ಎಲ್ಲ ಇದ್ದರು.
ಆ ಪೆಹಲ್ಗಾಮ್ ಘಟನೆ ಬಳಿಕ ಈಗಾಗಲೇ ಭಾರತ ಕೂಡ ಪ್ರತೀಕಾರ ತೀರಿಸಿಕೊಳ್ತಾ ಇದೆ. ಹೀಗಾಗಿ ಆ ದೇಶದ ವಿವಿಧೆಡೆ ಕೂಡ ಜಾಗೃತಿಯನ್ನ ಮಾಡಬೇಕಾದ ಅಗತ್ಯತೆ ಕೂಡ ಇರುವಂಥದ್ದು. ಹೀಗಾಗಿ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲೂ ಕೂಡ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ಸೇರಿದಂತೆ ಬೇರೆ ಬೇರೆ ಇಲಾಖೆಗಳ ಸಹಯೋಗದಲ್ಲಿ ಮಾಕ್ ಡ್ರಿಲ್ ಕೂಡ ನಡೀತಾ ಇದೆ. ಕಾರವಾರದಲ್ಲೂ ಕೂಡ ರವೀಂದ್ರನಾಥ್ ಟ್ಯಾಗೋರ್ ಕಡಲ ತೀರದಲ್ಲಿ ಯಾವ ರೀತಿಯಾಗಿ ಜನರನ್ನ ಸ್ಥಳಾಂತರ ಮಾಡ್ತಾ ಇರುವ ದೃಶ್ಯವನ್ನು ನೀವು ಗಮನಿಸಬಹುದು, ನೋಡ್ತಾ ಇರ್ಬೋದು. ಯಾವ ರೀತಿಯಾಗಿ ಆ ಪೊಲೀಸ್ ಇಲಾಖೆ, N C C, N S S ಸೇರಿದಂತೆ ಬೇರೆ ಬೇರೆ ವಿಭಾಗದ ಆ ಪ್ರತಿನಿಧಿ ಕೂಡ ಈಗಾಗಲೇ ಕಡಲ ತೀರದಲ್ಲಿ ಬಂದಂತಹ ಜನರನ್ನ ಸಾಗಿಸುವ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾ ಇರುವಂಥದ್ದು. ಇನ್ನೊಂದೆಡೆ ಕಡಲ ತೀರದಲ್ಲೂ ಕೂಡ ಹಲವು ಕಡೆ ಕೂಡ ಬಾಂಬ್ ಬ್ಲಾಸ್ಟ್ ಆಗಿರುವ ದೃಶ್ಯವನ್ನ ನೀವು ಗಮನಿಸಬಹುದು, ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಕಡಲ ತೀರದಲ್ಲಿ ಆ ಹೊಗೆ ಕೂಡ ಬರ್ತಾ ಇದೆ. ಈಗಾಗಲೇ ಸಂಬಂಧಪಟ್ಟ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತದಿಂದ ಈ ಒಂದು ಮಾಕ್ ಡ್ರಿಲ್ ಕಾರ್ಯಕ್ರಮ ನಡೀತದೆ. ಇವತ್ತು ಕಾರವಾರ ತಾಲೂಕಿನ ವಿವಿಧೆಡೆ ಬಿಣಗಾಗಿರ್ಬೋದು, ಅಮದಳ್ಳಿ ಆಗಿರ್ಬೋದು, ಬೇರೆ ಬೇರೆ ಕೂಡ ಅಣಕು ಕಾರ್ಯಾಚರಣೆ ಕೂಡ ಸಂಬಂಧಪಟ್ಟ ಇಲಾಖೆ ಕೂಡ ಮಾಡ್ತಾ ಇದೆ. ಇವತ್ತು ಸಂಜೆ ಕೂಡ ಕಾರವಾರದ ರವೀಂದ್ರನಾಥ್ ಟ್ಯಾಗೋರ್ ಕಡಲದಲ್ಲಿ ಸೇರಿದಂತಹ ನಾಗರಿಕರನ್ನ ಸ್ಥಳಾಂತರಿಸುವ ಕಾರ್ಯವನ್ನ ಸಂಬಂಧಪಟ್ಟ ಪೊಲೀಸ್ ಇಲಾಖೆ, ಹೋಂಗಾರ್ಡ್ ಸೇರಿದಂತೆ ಬೇರೆ ಬೇರೆ ಇಲಾಖೆಗಳು ಕೂಡ ಪಾಲ್ಗೊಂಡಿದೆ. ಸಿ ಎಸ್ ಎಫ್ ಸಿಬ್ಬಂದಿಗಳಾಗಿರ್ಬೋದು, ಕೋಸ್ಟ್ ಗಾರ್ಡ್ ಸಿಬ್ಬಂದಿಗಳಾಗಿರ್ಬೋದು ಅಥವಾ ಎನ್ ಡಿ ಆರ್ ಎಫ್ ಸೇರಿದಂತೆ ಎಲ್ಲರೂ ಕೂಡ ಈ ಒಂದು ಅಣಕು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿರುವಂಥದ್ದು. ಯಾಕಂತ ಹೇಳಿದ್ರೆ ಈಗಾಗಲೇ ಪಶ್ಚಿಮ ಕರಾವಳಿಯಲ್ಲೂ ಕೂಡ ಸಂಬಂಧಪಟ್ಟ ಭದ್ರತಾ ಇಲಾಖೆಯಿಂದ ಈಗಾಗಲೇ ಅಲರ್ಟ್ ಕೂಡ ಆಗಿ ಎಲ್ಲ ಎಲ್ಲ ಮೀನುಗಾರಿಕೆ ಬೋಟ್ ಆಗಿರ್ಬೋದು, ಎಲ್ಲ ಬೋಟ್ಗಳನ್ನು ತಪಾಸಣೆ ಮಾಡ್ತಾರೆ. ಅನುಮಾಸ ಅನುಮಾನಾಸ್ಪದ ವ್ಯಕ್ತಿಗಳನ್ನು ಕೂಡ ತಪಾಸಣೆ ಮಾಡ್ತಾ ಇರುವಂಥದ್ದು. ಈ ನಡುವೆ ಉತ್ತರ ಕನ್ನಡ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ವತಿಯಿಂದ ಈ ಒಂದು ಅಣಕು ಕಾರ್ಯಾಚರಣೆ ಭಾಗವಾಗಿ ರವಿ ರವೀಂದ್ರನಾಥ್ ಟ್ಯಾಗೋರ್ ಕಡಲ ತೀರದಲ್ಲಿ ಈ ಒಂದು ಮಾಕ್ ಡ್ರಿಲ್ ಕೂಡ ನಡೀತಾ ಇದೆ. ಒಟ್ಟಿನಲ್ಲಿ ಕಾರವಾರದಲ್ಲಿ ಇವತ್ತು ವಿವಿಧೆಡೆಯಲ್ಲಿ ಅನೇಕ ಅಣಕು ಕಾರ್ಯಾಚರಣೆ ಮಾಡೋದ್ರ ಮೂಲಕ ಉತ್ತರ ಕನ್ನಡ ಜಿಲ್ಲಾಡಳಿತ ಈ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, Republic Kannada, ಕಾರವಾರ.
ನಮ್ಮ ಜಿಲ್ಲಾಡಳಿತ ಹೇಳಿದಂತೆ ಈ ಮಾಕ್ ಡ್ರಿಲ್ಗಾಗಿ ನಮ್ಮ ನಮ್ಮೆಲ್ಲ ವಾಲಂಟಿಯರ್ಸ್ ಆಗಿ ಅವ್ರು ಕರೆದಿದ್ದಾರೆ. ನಾವೆಲ್ಲ ವಾಲಂಟಿಯರ್ಸ್ ಬಂದಿದ್ದೇವೆ. ಮತ್ತು ಕರೆಕ್ಟ್ ಆರು ಆರೂವರೆ ಗಂಟೆಗೆ ಇದು ಸೈರನ್ ಬಿಗಿಲಾಯಿತು. ಮತ್ತು ಎಲ್ಲ ಈ ಬೀಚ್ನವ್ರು ಇದ್ದವರಿಗೆಲ್ಲ, ಹೆಣ್ಮಕ್ಳಿಗೆ ಮಕ್ಕಳಿಗೆಲ್ಲ ನಾವು ಎತ್ಕೊಂಡು ಹೋಗಿ ನಮ್ಮ ಜಿಲ್ಲಾಡಳಿತದ ಕಂಪೌಂಡ್ನಲ್ಲಿ ನಾವು ಇದು ಮಾಡಿ ಇಟ್ಕೊಂಡಿದ್ದೇವೆ.
ಹೌದು, ಬಾಂಬ್ ಬ್ಲಾಸ್ಟ್ ಒಂದು ಸದ್ದು ಮಾಡಿದ್ದಾರೆ ಅವರು, ಬಾಂಬ್ ಬ್ಲಾಸ್ಟ್ ಸದ್ದು ಮಾಡಿದ್ದಾರೆ. ಮತ್ತು ಸೈರನ್ ಕೂಡ ಆಗಿದೆ, ಭಾಳ ಸೈರನ್ ಆಗ್ತಾ ಇದೆ ಈಗಲೂ ಕೂಡ ಈಗಲೂ ಕೂಡ. ಹೌದು, ಜನ ಬಹಳ ಗಾಬರಿ ಆಗಿದ್ದಾರೆ. ಮತ್ತು ಇದನ್ನು ಒಳ್ಳೆಯ ಒಂದು ನಮ್ಮ ಮಾಕ್ ಡ್ರಿಲ್ನಲ್ಲಿ ನಮ್ಮ ಜಿಲ್ಲಾಡಳಿತ, ನಮ್ಮ ಪೊಲೀಸ್ ಇಲಾಖೆ, ರೋಟರಿ ಕ್ಲಬ್ನವರು, ಎನ್ ಸಿ ಸಿ ಅವರು, ಎನ್ ಸಿ ಸಿ ಅವರು, ಎನ್ ಡಿ ಆರ್ ಎಲ್ಲ ಎಲ್ಲ ಇದ್ದರು.
ಆ ಪೆಹಲ್ಗಾಮ್ ಘಟನೆ ಬಳಿಕ ಈಗಾಗಲೇ ಭಾರತ ಕೂಡ ಪ್ರತೀಕಾರ ತೀರಿಸಿಕೊಳ್ತಾ ಇದೆ. ಹೀಗಾಗಿ ಆ ದೇಶದ ವಿವಿಧೆಡೆ ಕೂಡ ಜಾಗೃತಿಯನ್ನ ಮಾಡಬೇಕಾದ ಅಗತ್ಯತೆ ಕೂಡ ಇರುವಂಥದ್ದು. ಹೀಗಾಗಿ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲೂ ಕೂಡ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ಸೇರಿದಂತೆ ಬೇರೆ ಬೇರೆ ಇಲಾಖೆಗಳ ಸಹಯೋಗದಲ್ಲಿ ಮಾಕ್ ಡ್ರಿಲ್ ಕೂಡ ನಡೀತಾ ಇದೆ. ಕಾರವಾರದಲ್ಲೂ ಕೂಡ ರವೀಂದ್ರನಾಥ್ ಟ್ಯಾಗೋರ್ ಕಡಲ ತೀರದಲ್ಲಿ ಯಾವ ರೀತಿಯಾಗಿ ಜನರನ್ನ ಸ್ಥಳಾಂತರ ಮಾಡ್ತಾ ಇರುವ ದೃಶ್ಯವನ್ನು ನೀವು ಗಮನಿಸಬಹುದು, ನೋಡ್ತಾ ಇರ್ಬೋದು. ಯಾವ ರೀತಿಯಾಗಿ ಆ ಪೊಲೀಸ್ ಇಲಾಖೆ, N C C, N S S ಸೇರಿದಂತೆ ಬೇರೆ ಬೇರೆ ವಿಭಾಗದ ಆ ಪ್ರತಿನಿಧಿ ಕೂಡ ಈಗಾಗಲೇ ಕಡಲ ತೀರದಲ್ಲಿ ಬಂದಂತಹ ಜನರನ್ನ ಸಾಗಿಸುವ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾ ಇರುವಂಥದ್ದು. ಇನ್ನೊಂದೆಡೆ ಕಡಲ ತೀರದಲ್ಲೂ ಕೂಡ ಹಲವು ಕಡೆ ಕೂಡ ಬಾಂಬ್ ಬ್ಲಾಸ್ಟ್ ಆಗಿರುವ ದೃಶ್ಯವನ್ನ ನೀವು ಗಮನಿಸಬಹುದು, ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಕಡಲ ತೀರದಲ್ಲಿ ಆ ಹೊಗೆ ಕೂಡ ಬರ್ತಾ ಇದೆ. ಈಗಾಗಲೇ ಸಂಬಂಧಪಟ್ಟ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತದಿಂದ ಈ ಒಂದು ಮಾಕ್ ಡ್ರಿಲ್ ಕಾರ್ಯಕ್ರಮ ನಡೀತದೆ. ಇವತ್ತು ಕಾರವಾರ ತಾಲೂಕಿನ ವಿವಿಧೆಡೆ ಬಿಣಗಾಗಿರ್ಬೋದು, ಅಮದಳ್ಳಿ ಆಗಿರ್ಬೋದು, ಬೇರೆ ಬೇರೆ ಕೂಡ ಅಣಕು ಕಾರ್ಯಾಚರಣೆ ಕೂಡ ಸಂಬಂಧಪಟ್ಟ ಇಲಾಖೆ ಕೂಡ ಮಾಡ್ತಾ ಇದೆ. ಇವತ್ತು ಸಂಜೆ ಕೂಡ ಕಾರವಾರದ ರವೀಂದ್ರನಾಥ್ ಟ್ಯಾಗೋರ್ ಕಡಲದಲ್ಲಿ ಸೇರಿದಂತಹ ನಾಗರಿಕರನ್ನ ಸ್ಥಳಾಂತರಿಸುವ ಕಾರ್ಯವನ್ನ ಸಂಬಂಧಪಟ್ಟ ಪೊಲೀಸ್ ಇಲಾಖೆ, ಹೋಂಗಾರ್ಡ್ ಸೇರಿದಂತೆ ಬೇರೆ ಬೇರೆ ಇಲಾಖೆಗಳು ಕೂಡ ಪಾಲ್ಗೊಂಡಿದೆ. ಸಿ ಎಸ್ ಎಫ್ ಸಿಬ್ಬಂದಿಗಳಾಗಿರ್ಬೋದು, ಕೋಸ್ಟ್ ಗಾರ್ಡ್ ಸಿಬ್ಬಂದಿಗಳಾಗಿರ್ಬೋದು ಅಥವಾ ಎನ್ ಡಿ ಆರ್ ಎಫ್ ಸೇರಿದಂತೆ ಎಲ್ಲರೂ ಕೂಡ ಈ ಒಂದು ಅಣಕು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿರುವಂಥದ್ದು. ಯಾಕಂತ ಹೇಳಿದ್ರೆ ಈಗಾಗಲೇ ಪಶ್ಚಿಮ ಕರಾವಳಿಯಲ್ಲೂ ಕೂಡ ಸಂಬಂಧಪಟ್ಟ ಭದ್ರತಾ ಇಲಾಖೆಯಿಂದ ಈಗಾಗಲೇ ಅಲರ್ಟ್ ಕೂಡ ಆಗಿ ಎಲ್ಲ ಎಲ್ಲ ಮೀನುಗಾರಿಕೆ ಬೋಟ್ ಆಗಿರ್ಬೋದು, ಎಲ್ಲ ಬೋಟ್ಗಳನ್ನು ತಪಾಸಣೆ ಮಾಡ್ತಾರೆ. ಅನುಮಾಸ ಅನುಮಾನಾಸ್ಪದ ವ್ಯಕ್ತಿಗಳನ್ನು ಕೂಡ ತಪಾಸಣೆ ಮಾಡ್ತಾ ಇರುವಂಥ ಈ ನಡುವೆ ಉತ್ತರ ಕನ್ನಡ ಜಿಲ್ಲಾಡಳಿತ ಪೊಲೀಸ್ ಇಲಾಖೆ ವತಿಯಿಂದ ಈ ಒಂದು ಅಣಕು ಕಾರ್ಯಾಚರಣೆ ಭಾಗವಾಗಿ ರವಿ ರವೀಂದ್ರನಾಥ್ ಟ್ಯಾಗೋರ್ ಕಡಲ ತೀರದಲ್ಲಿ ಈ ಒಂದು ಮಾಕ್ ಡ್ರಿಲ್ ಕೂಡ ನಡೀತಾ ಇದೆ. ಒಟ್ಟಿನಲ್ಲಿ ಕಾರವಾರದಲ್ಲಿ ಇವತ್ತು ವಿವಿಧೆಡೆಯಲ್ಲಿ ಅನೇಕ ಅಣಕು ಕಾರ್ಯಾಚರಣೆ ಮಾಡೋದ್ರ ಮೂಲಕ ಉತ್ತರ ಕನ್ನಡ ಜಿಲ್ಲಾಡಳಿತ ಈ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, Republic Kannada, ಕಾರವಾರ.
ನಮ್ಮ ಜಿಲ್ಲಾಡಳಿತ ಹೇಳಿದಂತೆ ಈ ಮಾಕ್ ಡ್ರಿಲ್ಗಾಗಿ ನಮ್ಮ ನಮ್ಮೆಲ್ಲ ವಾಲಂಟಿಯರ್ಸ್ ಆಗಿ ಅವ್ರು ಕರೆದಿದ್ದಾರೆ. ನಾವೆಲ್ಲ ವಾಲಂಟಿಯರ್ಸ್ ಬಂದಿದ್ದೇವೆ. ಮತ್ತು ಕರೆಕ್ಟ್ ಆರು ಆರೂವರೆ ಗಂಟೆಗೆ ಇದು ಸೈರನ್ ಬಿಗಿಲಾಯಿತು. ಮತ್ತು ಎಲ್ಲ ಈ ಬೀಚ್ನವ್ರು ಇದ್ದವರಿಗೆಲ್ಲ, ಹೆಣ್ಮಕ್ಳಿಗೆ ಮಕ್ಕಳಿಗೆಲ್ಲ ನಾವು ಎತ್ಕೊಂಡು ಹೋಗಿ ನಮ್ಮ ಜಿಲ್ಲಾಡಳಿತದ ಕಂಪೌಂಡ್ನಲ್ಲಿ ನಾವು ಇದು ಮಾಡಿ ಇಟ್ಕೊಂಡಿದ್ದೇವೆ. ಹೌದು, ಬಾಂಬ್ ಬ್ಲಾಸ್ಟ್ ಒಂದು ಸದ್ದು ಮಾಡಿದ್ದಾರೆ ಅವರು, ಬಾಂಬ್ ಬ್ಲಾಸ್ಟ್ ಸದ್ದು ಮಾಡಿದ್ದಾರೆ. ಮತ್ತು ಸೈರನ್ ಕೂಡ ಆಗಿದೆ, ಭಾಳ ಸೈರನ್ ಆಗ್ತಾ ಇದೆ ಈಗಲೂ ಕೂಡ ಈಗಲೂ ಕೂಡ. ಹೌದು, ಜನ ಬಹಳ ಗಾಬರಿ ಆಗಿದ್ದಾರೆ. ಮತ್ತು ಇದನ್ನು ಒಳ್ಳೆಯ ಒಂದು ನಮ್ಮ ಮಾಕ್ ಡ್ರಿಲ್ನಲ್ಲಿ ನಮ್ಮ ಜಿಲ್ಲಾಡಳಿತ, ನಮ್ಮ ಪೊಲೀಸ್ ಇಲಾಖೆ, ರೋಟರಿ ಕ್ಲಬ್ನವರು, ಎನ್ ಸಿ ಸಿ ಅವರು, ಎನ್ ಸಿ ಸಿ ಅವರು, ಎನ್ ಡಿ ಆರ್ ಎಲ್ಲ ಎಲ್ಲ ಇದ್ದರು.